ಬೋರ್ಡ್ ಪರೀಕ್ಷೆಯ ವಿಚಾರಕ್ಕೆ ಸರ್ಕಾರ ಹಾಗೂ ಖಾಸಗಿ ಶಾಲೆಗಳ ನಡುವಿನ ಸಮರ ಮತ್ತೆ ಮುಂದುವರೆದಿದೆ. ಈಗಾಗಲೇ ಪರೀಕ್ಷೆ ನಡೆದು ಫಲಿತಾಂಶ ಬಂದಿದೆ. ಇದೀಗ supreme court ಪರೀಕ್ಷೆ ಫಲಿತಾಂಶಕ್ಕೆ ತಡೆ ನೀಡಿದ್ದು ವಿದ್ಯಾರ್ಥಿಗಳ ಭವಿಷ್ಯ ಸದ್ಯ ಅತಂತ್ರವಾಗಿದೆ.
ಬೋರ್ಡ್ ಪರೀಕ್ಷೆ ಫಲಿತಾಂಶಕ್ಕೆ ತಡೆ, ಫಲಿತಾಂಶ ಬ್ರೇಕ್ಗೆ ಸುಪ್ರೀಂ ಸೂಚನೆ. ಐದು, ಎಂಟು, ಒಂಬತ್ತು ಹಾಗೂ ಹನ್ನೊಂದನೇ ತರಗತಿ ವಿದ್ಯಾರ್ಥಿಗಳ ಬೋರ್ಡ್ ಪರೀಕ್ಷೆ ಇನ್ನೂ ಕಗ್ಗಂಟಾಗಿ ಉಳಿದಿದೆ. ಖಾಸಗಿ ಶಾಲೆಗಳು ಹಾಗೂ ಸರ್ಕಾರದ ನಡುವಿನ ಸಮರ ಸದ್ಯಕ್ಕೆ ಮುಗಿಯೋ ಲಕ್ಷಣ ಕಾಣ್ತಿಲ್ಲ. ಖಾಸಗಿ ಶಾಲೆಗಳ ಒಕ್ಕೂಟದ ಮನವಿಯನ್ನ ಪುರಸ್ಕರಿಸಿ ಸರ್ವೋಚ್ಚ ನ್ಯಾಯಾಲಯ ಬೋರ್ಡ್ ಪರೀಕ್ಷೆ ಫಲಿತಾಂಶವನ್ನ ಬಿಡುಗಡೆ ಮಾಡಬಾರದು ಅಂತ ಆದೇಶ ನೀಡಿದೆ. ಸರ್ಕಾರಕ್ಕೆ ಭಾರೀ ಮುಖಭಂಗವಾಗಿದ್ದು ಖಾಸಗಿ ಶಾಲೆಗಳ ಒಕ್ಕೂಟಕ್ಕೆ ತಾತ್ಕಾಲಿಕ ಜಯ ಸಿಕ್ಕಂತಾಗಿದೆ.
ಇವತ್ತು ನಮ್ಮ ಅರ್ಜಿ ಹೈಕೋ supreme court ಅಲ್ಲಿ ಸೊ ಸ್ಪೆಷಲ್ ಬೆಂಚಸ್ ಅಲ್ಲಿ ಅದು ಕನ್ಸಿಡರೇಷನ್ ಅನ್ನು ಮಾಡಿಬಿಟ್ಟು ಯಾವುದೇ ಕಾರಣದಿಂದ ಫಲಿತಾಂಶವನ್ನು ಪ್ರಕಟಿಸುವ ಹಾಗಿಲ್ಲ. ಅದರ ಜೊತೆಗೆ ಆ ಎಕ್ಸಾಮ್ ಏನ್ ಮಾಡಿದಿರೋ ಅದು ಅಸಿಂಧು, ಇದು ಕಾನೂನು ರೀತಿಯಲ್ಲಿ ಇಲ್ಲ, ಇದು ಕಾನೂನಿನಲ್ಲಿ ಅವಕಾಶ ಇಲ್ಲ ಆ ಮಕ್ಕಳುಗಳಿಗೆ ಪರೀಕ್ಷೆಯನ್ನು ನಡೆಸೋದು ಅಂತ ಹೇಳಿ ಇವತ್ತು ಏನು supreme court ದ್ವಿಸದಸ್ಯ ಪೀಠ ಏನ್ ತೀರ್ಪನ್ನು ನೀಡಿದೆಯೋ ಅದನ್ನ ನಾವು ಸ್ವಾಗತಿಸ್ತೀವಿ. ಈಗಲಾದ್ರೂ ರಾಜ್ಯ ಸರ್ಕಾರ ಮತ್ತೆ ಆ ಏನು ಶಿಕ್ಷಣ ಇಲಾಖೆ ಇದೆಯೋ ಅದನ್ನ ಅರ್ಥ ಮಾಡ್ಕೋಬೇಕು, ನಾವು ತಪ್ಪನ್ನ ಮಾಡ್ತಾ ಇದೀವಿ ಅಂತ ಹೇಳಿ.
ಖಾಸಗಿ ಶಾಲೆಗಳ ಒಕ್ಕೂಟ ಸಂಸ್ಥೆಗಳು ಐದು, ಎಂಟು, ಒಂಬತ್ತು ಹಾಗೂ ಹನ್ನೊಂದನೇ ತರಗತಿಗೆ ಬೋರ್ಡ್ ಪರೀಕ್ಷೆ ನಡೆಸೋಕೆ ವಿರೋಧಿಸಿ ಹೈಕೋರ್ಟ್ ಮೊರೆ ಹೋಗಿತ್ತು. ಹೀಗಾಗಿ ಹೈಕೋರ್ಟ್ ಪರೀಕ್ಷೆ ಬೇಡ ಅಂತ ಹೇಳಿತ್ತು. ನಂತರ ಸರ್ಕಾರದ ಮೇಲ್ಮನವಿ ವಿಚಾರಣೆ ನಡೆಸಿದ್ದ ಹೈಕೋರ್ಟ್ ವಿಭಾಗೀಯ ಪೀಠ ಬೋರ್ಡ್ ಪರೀಕ್ಷೆಗೆ ಅಸ್ತು ಅಂತ ಹೇಳಿತ್ತು. ಇಷ್ಟಕ್ಕೆ ಸುಮ್ಮನಾಗದ ಸುಪ್ರೀಂ ಮೆಟ್ಟಿಲೇರಿದ್ದ ಖಾಸಗಿ ಶಾಲೆಗಳು ಮೇಲ್ಮನವಿ ಅರ್ಜಿ ಸಲ್ಲಿಸಿದ್ವು. ಇದೀಗ ಅರ್ಜಿ ಪರಿಗಣನೆ ಮಾಡಿರೋ ಸುಪ್ರೀಂ ಬೋರ್ಡ್ ಪರೀಕ್ಷೆಯೇ ಅಸಿಂಧು ಅಂತ ಹೇಳಿ ಫಲಿತಾಂಶಕ್ಕೆ ತಡೆ ನೀಡಿದೆ. ಆದ್ರೆ ಐದು, ಎಂಟು, ಒಂಬತ್ತನೇ ತರಗತಿಗಳ ಫಲಿತಾಂಶ ಇಂದು ಬೆಳಗ್ಗೆಯೇ ಬಿಡುಗಡೆಯಾಗಿದೆ. ಅಲ್ಲದೆ ಕಳೆದ ತಿಂಗಳು ಹನ್ನೊಂದನೇ ತರಗತಿ ಫಲಿತಾಂಶ ಕೂಡ ಪ್ರಕಟವಾಗಿದೆ.
ಐದು, ಎಂಟು, ಒಂಬತ್ತು, ಅದರಲ್ಲೂ ಒಂಬತ್ತನೇ ತರಗತಿಯ ಫಲಿತಾಂಶದ ಗೊಂದಲ ಇದೆ. ಅವ್ರನ್ನ ಮಾತ್ರ ತಡೆ ಹಿಡಿದು ಉಳಿದಿರುವಂತ ಫಲಿತಾಂಶವನ್ನ ಈಗಾಗಲೇ ನಾವುಗಳು ಪ್ರಕಟ ಮಾಡಿದ್ದೇವೆ. ಈಗ ನಮ್ಮ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸ್ಟೇ ಸಿಕ್ಕಿದೆ, ಸ್ಟೇ ಕೊಟ್ಟಿದೆ ಅಂತಕ್ಕಂಥ ಅಂಶಗಳು ನಮಗೆ ಮಾಹಿತಿ ದೊರಕಿದೆ. ಆದ್ರೂ ಕೂಡ ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ, ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಕೂಡ ಫಲಿತಾಂಶ ಕೊಟ್ಟಿರೋದ್ರಿಂದ ಮತ್ತೊಮ್ಮೆ ಎಲ್ಲೋ ಒಂದ್ ಕಡೆ ಗೊಂದಲಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತ ನಾವು ಭಾವಿಸ್ತೇವೆ.
ಒಟ್ನಲ್ಲಿ ಖಾಸಗಿ ಶಾಲೆಗಳು ಹಾಗೂ ಶಾಲಾ ಶಿಕ್ಷಣ ಇಲಾಖೆ ನಡುವಿನ ಹಗ್ಗ ಜಗ್ಗಾಟದ ನಡುವೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕುತ್ತು ಬಂದೊದಗಿದೆ. ಈ ಬಗ್ಗೆ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Veeresh Hiremath, Metro Bureau, Republic Kannada.